ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ದೊಡ್ಡಬ್ಯಾಡರಹಳ್ಳಿ ಗ್ರಾಮದಲ್ಲಿ ಶ್ರೀ ಶಂಕರ ಮಠ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿಸಿದ ಶ್ರೀ ಜಗದ್ಗುರು ಶಂಕರಾಚಾರ್ಯರ ಮಠವನ್ನು ಮಾಜಿ ಸಚಿವ ಸಿ.ಎಸ್.ಪುಟ್ಟರಾಜು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಉದ್ಘಾಟಿಸಿದರು. ಶ್ರೀ ಶಂಕರಾಚಾರ್ಯರ ವಿಗ್ರಹಕ್ಕೆ ಎಚ್.ಡಿ. ಕುಮಾರಸ್ವಾಮಿ, ಪತ್ನಿ ಅನಿತಾ ಕುಮಾರಸ್ವಾಮಿ, ಮಾಜಿ ಸಚಿವ ಸಿ.ಎಸ್.ಪುಟ್ಟರಾಜು ಪೂಜೆ ಸಲ್ಲಿಸಿ ನಮಸ್ಕರಿಸಿದರು. ಧಾರ್ಮಿಕ ಸಮಾರಂಭವನ್ನು ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವರಿಗೆ ಗ್ರಾಮಸ್ಥರು ಆತ್ಮೀಯವಾಗಿ ಅಭಿನಂದಿಸಿದರು.
ದೀಪಂ ಪ್ರಜ್ವಾಲ್ಯ ಅಖಂಡ ದೇವ ಮಹಾಲಕ್ಷ್ಮೀ ನಮಃ. ಗಂಧಾಯ ಓ ದೀಪ ದೀಪೋಸ್ತಂ ಕರ್ಮಸಾಕ್ಷಿ
ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸ್ವಸ್ತಿನೋ ಭವ.
ಕಿಂಚೋಪಿ ಸ್ತೋಭಾನುಮಾನಹಮೇ ರಾತ್ರೋ ಪ್ರದೀಪಾದಿಕಾ ಏವಂ ಕಿಂತೀರ್ಥೋ ದರ್ಶನೆ
ರೂಪೇಣ ಮಚ್ಚಿತ್ತಂ ಪದ್ಯೇ ಕೃತಮಬುದ್ಧಯ ಕಿಂಕರೀಯಸ್ಯ ಸಾಮಾಶ್ಚ ಶಂಕರಾಚಾರ್ಯಮಾಶ್ರಯೇ ಪ್ರಹ್ಲಾದ ವರದೋ ದೇವೋ ನೃಸಿಂಹ
ಶ್ರೀ ಸಚ್ಚಿದಾನಂದ ಶಿವಾನುಭ್ಯಭಾರತ್ಯಾವಿಧರ್ವಸಂಪರೋಪ
ಶ್ರೀಮತ್ ಪರಮಹಂಸ
ಪರಿವ್ರಾಜಕಾಚಾರ್ಯವರ್ಯ ಯೋಗಾನುಷ್ಠಾನ ನಿಷ್ಠಾ ತಪಶ್ಚಕ್ರವರ್ತಿ ಅನಾದ್ಯ ವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರುಪ್ರಕ ಶ್ರೀಮದ್ ಜಗದ್ಗುರು ಶ್ರೀ ಅಖಿಲ ಸರ್ವಲೋಕಾನಾಂ ಶ್ರೀ ಶಂಕರ ಭಗವತ್ಪಾದಾಭ್ಯಾಂ ನಮಃ. ಮಂಗಳ ನೀರಾಜನಂ ದರ್ಶಯಾಮಿ.
ದಯವಿಟ್ಟು ಸಹಕಾರ ನೀಡಿ ವೇದಿಕೆ ಮೇಲೆ.
ಇದೀಗ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ.
ದಯವಿಟ್ಟು ವೇದಿಕೆ ಮೇಲೆ ಕೆಲವು ಮಂದಿಗಳು ಮಾತ್ರ.
ದೈವ ಸ್ವರೂಪಿಗಳಾದಂತ ಸಂಕಾನಂದ ಮಹಾಸ್ವಾಮೀಜಿಯವರ ಆಶೀರ್ವಾದ ಅಂತ ಕಾಣುತ್ತೆ. ಇವತ್ತು ನೀವೆಲ್ಲರೂ ಕುಮಾರಣ್ಣನ ಕರೆಸಿ ಅದ್ದೂರಿ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಏನ್ ಮಾಡಿದ್ರಿ, ಅದು ನೆರವೇರಿದೆ. ಅದ್ರ ಜೊತೆಗೆ ಇವತ್ತು ನಮ್ಮ ಅನಿತಕ್ಕ ಅವರು ಬಂದಿರತಕ್ಕಂಥದ್ದು ಒಂದು ವಿಶೇಷ ಅಂತಕ್ಕಂಥದ್ದನ್ನು ಹೇಳ್ತಾ, ಇಡೀ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿ ದಂಪತಿಗಳಿಗೆ ನಾವು ಸ್ವಾಗತವನ್ನ ಕೋರ್ತಾ, ಬಹುತೇಕ ಮೊನ್ನೆ ತಾನೇ ವಿವಾಹ ವಾರ್ಷಿಕೋತ್ಸವ ನಮ್ಮ ಅಕ್ಕರದು ಅಣ್ಣರದು ಆಗಿದೆ. ಇವತ್ತು ನೀವೆಲ್ಲರೂ ಇವತ್ತು ನಿಮ್ಮ ಗ್ರಾಮದಲ್ಲಿ ಮತ್ತೊಮ್ಮೆ ಅವರಿಗೆ ಹಾರ ಹಾಕೋದ್ರ ಮುಖಾಂತರ ಆ ತಾಯಿ ಚಾಮುಂಡೇಶ್ವರಿ ಇದೇ ರೀತಿ ನೂರಾರು ವರ್ಷ ಅವರ ದಾಂಪತ್ಯ ಜೀವನ ಸುಖಕರವಾಗಿರ್ಲಿ.
ಈಗಾಗಲೇ ಅಣ್ಣವ್ರ ಗಮನಕ್ಕೆ ತಂದಿದ್ದೀವಿ. ಅದು ಮಾಡುವಂತ ಕಾರ್ಯಕ್ರಮ ರೂಪಿಸಲಿಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದಾರೆ. ವಿಶೇಷವಾಗಿ ಎರಡು ಟ್ರೈನ್ಗಳನ್ನ, ತಿರುಪತಿ ಟ್ರೈನ್ ಮತ್ತೆ ತಾಳಗುಪ್ಪ ಟ್ರೈನ್ ನಿಲ್ಲಿಸಬೇಕು ಅಂತ ಬೇಡಿಕೆ ಏನಿತ್ತು, ಅದನ್ನು ಅಣ್ಣವ್ರ ಗಮನಕ್ಕೆ ತಂದಿದ್ದೀವಿ.
ಎರಡೇ ದಿನಕ್ಕೆ ನಾನು ಆಪರೇಷನ್ ಮಾಡಿಸ್ಕೊಂಡು ಮೂರನೇ ಬಾರಿಗೆ ನಿಮ್ಗಳ ಒತ್ತಡಕ್ಕೆ, ನಿಮ್ಮ ಒಂದು ಆಸೆಗೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕಾಗಿ ಬಂತು. ನಂತರ ನಿಮ್ಮಗಳ ಆಶೀರ್ವಾದದಲ್ಲಿ ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಬೇಕಾದಂಥ ಸನ್ನಿವೇಶದಲ್ಲಿ ಕಳೆದ ಒಂದು ವರ್ಷದಲ್ಲಿ ನಿರಂತರವಾಗಿ ಏನೋ ಒಂದು ಕಾರ್ಯಕ್ರಮಗಳ ಒತ್ತಡದಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡಬೇಕಾದ್ರೆ ಸ್ವಲ್ಪ ಮತ್ತೆ ಆರೋಗ್ಯದ ಸಮಸ್ಯೆಗಳ ನಡುವೆ ಇವತ್ತೇ ನಾನು 10 ದಿನಗಳ ನಂತರ ಮೊದಲನೇ ಬಾರಿಗೆ ಇವತ್ತು ಹೊರಗೆ ಬಂದಿದ್ದೀನಿ. ತಮ್ಮ ಗ್ರಾಮಕ್ಕೆ 10 ದಿನಗಳ ನಂತರ ಒಂದು ಸಭೆಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ತಮ್ಮ ಗ್ರಾಮದಲ್ಲಿ. ಇವತ್ತು ಒಂದು ಶಂಕರಾಚಾರ್ಯರ ಒಂದು ಮಠದ ಶಂಕುಸ್ಥಾಪನೆಯನ್ನು, ಪ್ರತಿಷ್ಠಾಪನೆಯನ್ನ ತಾವೆಲ್ಲ ಮಾಡ್ತಾ ಇದ್ದೀರಿ. ತಮ್ಮ ಈ ಒಂದು ಗ್ರಾಮದ ಹಿರೀಕರು ಹಿಂದೆ ಶಂಕರಾಚಾರ್ಯರು ಈ ಒಂದು ಭಾಗದಲ್ಲಿ ಏನು ಒಂದು ಹೋಗಿದ್ದಾರೆ ಅಂತಕ್ಕಂಥ ಒಂದು ನಂಬಿಕೆಯನ್ನು ಇವತ್ತು ಇಟ್ಕೊಂಡು ಅವರ ಒಂದು ಇಲ್ಲಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತು ಆ ಗುರುಗಳ ಆಶೀರ್ವಾದ ಎಲ್ಲರಿಗೂ ಬೇಕು. ಒಂದು ಕಡೆ ಶ್ರೀಮಂತಿಕೆ ಇದೆ, ಮತ್ತೊಂದು ಕಡೆ ಬಡತನವೂ ಇದೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಪೂರ್ವಿಕರು ಯಾವೊಂದು ನಮ್ಮ ಹಳೆಯ ಸಂಸ್ಕೃತಿಗಳನ್ನು ಉಳಿಸಿದ್ದಾರೆ ನಮ್ಮ ಗ್ರಾಮಗಳಲ್ಲಿ. ಇವತ್ತು ಗ್ರಾಮಗಳು ಎಲ್ಲೋ ಒಂದು ಕಡೆ ಈಗಿನ ಒಂದು ಆಧುನಿಕ ಪ್ರಪಂಚದಲ್ಲಿ ಜನ್ಮ ಕೊಟ್ಟಂತ ತಂದೆ ತಾಯಂದಿರು, ಜೊತೆಯಾಗಿ ಹುಟ್ಟಿರ್ತಕ್ಕಂಥ ಒಡ ಹುಟ್ಟಿದವರು, ನಾವೆಲ್ಲ ಒಂದು ಉತ್ತಮವಾದಂಥ ಬಾಂಧವ್ಯದಲ್ಲಿ ಬದುಕಬೇಕಾದಂಥ ದಿನಗಳು. ಆದರೆ ಇವತ್ತು ಶ್ರೀಮಂತಿಕೆ ಬೆಳೀತಾ ಇದೆ. ವಿಶ್ವದಲ್ಲಿ ಭಾರತ ದೇಶ ಇವತ್ತು ದಾಪುಗಾಲನ್ನ ಹಾಕಿ ನಾವು ವಿಶ್ವದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ತಾ ಇದ್ದೇವೆ. ಆದರೆ ಇವತ್ತು ನಮ್ಮ ಪೂರ್ವಿಕರ, ನಮ್ಮ ಸಂಸ್ಕೃತಿಗಳು, ನಮ್ಮ ಬಾಂಧವ್ಯಗಳು ಇವತ್ತು ನಶಿಸಿ ಹೋಗ್ತಿರ್ತಕ್ಕಂಥ ದಿನಗಳನ್ನು ಕಾಣ್ತಾ ಇದ್ದೇವೆ ನಾವು. ಬೆಳವಣಿಗೆ, ನಾವು ಅಭಿವೃದ್ಧಿಗಳನ್ನು ಮಾಡ್ತಕ್ಕಂಥದ್ದು ಒಂದು ಭಾಗ. ಆದರೆ ನಾವು ನಮ್ಮ ಮನೆಗಳಲ್ಲೇ ಒಂದು ನೆಮ್ಮದಿಯ ಬದುಕನ್ನು ನಾವು ಕಾಣದೇ ಇದ್ರೆ ಪ್ರಪಂಚ ಎಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಅಭಿವೃದ್ಧಿಯನ್ನು ಕಂಡ್ರೆ ನನಗೆ ಏನು ಉಪಯೋಗ ಆಗ್ತದೆ? ನಿಮ್ಮಲ್ಲಿ ಕೈ ಜೋಡಿಸಿ ನಾನು ಮನವಿ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಹಳ್ಳಿಗಳಲ್ಲಿ ಒಂದು ನೆಮ್ಮದಿಯ ಬದುಕನ್ನು ನಾವೇನು ಕಾಣಬೇಕು, ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲರ ಒಂದು ಜವಾಬ್ದಾರಿ ಪ್ರಾಮಾಣಿಕವಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಒಂದು ಮನಸ್ಸಿನಲ್ಲಿ ಒಂದು ಒಳ್ಳೆಯ ಭಾವನೆಗಳನ್ನು ನಾವು ಇವತ್ತು ಬೆಳೆಸ್ಕೋಬೇಕು ಅಂತಕ್ಕಂಥ ಮಾತನ್ನು ನಿಮ್ಮ ಮುಂದೆ ಹೇಳಿ, ಆ ಒಂದು ಅಭಿವೃದ್ಧಿಗಳು ಕಳೆದ 2 ವರ್ಷದಲ್ಲಿ ಜನತೆಯ ನಿರೀಕ್ಷೆಗಳಿಗಾಗಲಿಲ್ಲ. ಒಂದು ಭಾಗ ಏನೋ ಒಂದು ಕೆಲವು 5 ಗ್ಯಾರಂಟಿಗಳ ಮುಖಾಂತರ ಕೆಲವು ಬಡತನದಲ್ಲಿ ಇರ್ತಕ್ಕಂಥ ಕುಟುಂಬಗಳಿಗೆ ನೆರವು ನೀಡತಕ್ಕಂಥದ್ದು ಸರ್ಕಾರದಿಂದ ಕೊಡ್ತಕ್ಕಂಥ ಕಾರ್ಯಕ್ರಮ ಒಂದು ಭಾಗ. ಆದರೆ ಅಷ್ಟಕ್ಕೆ ಇವತ್ತು ಕಾರ್ಯಕ್ರಮಗಳಿಗೆ ನಾವು ಸಮಾಧಾನ ಪಡೋಕ್ಕಾಗಲ್ಲ. ಹಲವಾರು ರೀತಿಯ ಸಮಸ್ಯೆಗಳಿದ್ದಾವೆ, ನೀರಾವರಿಯ ಸಮಸ್ಯೆಗಳಿದ್ದಾವೆ, ಮಕ್ಕಳ ಒಂದು ಉದ್ಯೋಗದ ಸಮಸ್ಯೆಗಳನ್ನು ಕಾಣ್ತಾ ಇದ್ದೇವೆ. ಹೀಗೆ ಹಲವಾರು ರೀತಿಯ ಸಮಸ್ಯೆಗಳಿಗೆ ಪರಿಹಾರ ತರ್ತಕ್ಕಂಥದ್ರಲ್ಲಿ ಬರೀ ನಾವು ಗ್ಯಾರಂಟಿಯ ಯೋಜನೆಗಳನ್ನು ಇವತ್ತು ದಿನ ಹೇಳ್ಕೊಂಡು ಹೋದರೆ ನಮ್ಮ ಬದುಕು ಇವತ್ತು ಸರಿಪಡಿಸ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ನನ್ನ ಅಭಿಪ್ರಾಯ. ಬಾರಿ ಬಂದಿದ್ದೀನಿ, ಅದು ಸ್ವಲ್ಪ ಸಮಸ್ಯೆಗಳು ಏನು ಅನ್ನೋದು ನಂಗೆ ಅರ್ಥ ಆಗಿದೆ. ನೇರವಾಗಿ ಇವತ್ತೇನೋ ಬ್ರಿಡ್ಜ್ ಆಗಬೇಕಾಗಿದೆ, ಅದಕ್ಕೆ ಈಗಾಗಲೇ ನನ್ನ ಗಮನ ಸೆಳೆದಿದ್ದಾರೆ, ಮಾಡಿಸ್ಕೊಡ್ತೀನಿ. ಟ್ರೈನ್ ನಿಲ್ಲಿಸಬೇಕು ಅನ್ನೋ, ತಿರುಪತಿಗೆ ಹೋಗೋ ಟ್ರೈನ್ ಅನ್ನೋ ಒಂದು ನಿಲುಗಡೆ ಆಗಬೇಕು ಅಂತಕ್ಕಂಥದ್ದು ಏನಿದೆ ಇಲ್ಲ. ಈಗ ಕೆಲವು ಭಾಗದಲ್ಲಿ ಏನಾಗಿದೆ, ರೈಲ್ವೆ ನಮ್ಮ ಇದು ಜಾಸ್ತಿ ಆದ್ವಲ್ಲ, ಈಗ 17 18 ಟ್ರೈನ್ಗಳು ಓಡ್ತವೆ ಈಗ ಇದ್ದಾರೆ. ಈಗ ಗೊತ್ತಾಯ್ತಣ್ಣ, ಅದನ್ನು ಸರಿಪಡಿಸ್ಕೊಡ್ತೀನಿ ಅಂತ ಮಾತಾಡಿ ಸಾಲ್ವ್ ಮಾಡ್ತೀನಿ ಅಣ್ಣ. ಎಲ್ರಿಗೂ ಒಳ್ಳೇದಾಗಲಿ ಅಣ್ಣ. ನಮಸ್ಕಾರ.
ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯ ಅಧಿಕಾರ, ರಾಜಕೀಯ ಚಾಣಾಕ್ಷ, ಸಾಂಸ್ಕೃತಿಕ ರಾಯಭಾರಿ ಪುಟ್ಟರಾಜು ಅವರ ನೇತೃತ್ವದಲ್ಲಿ ಕೇಂದ್ರ ಮಂತ್ರಿಗಳಾದಂತಹ ಶ್ರೀಯುತ HD Kumaraswamy ಅವರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಕೇಂದ್ರ ಮಂತ್ರಿಯಾಗಿ ಆಗಮಿಸಿರ್ತಕ್ಕಂಥ ಅವರಿಗೆ ಗ್ರಾಮಸ್ಥರೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಅವರಿಗೆ ಬೀಳ್ಕೊಡುಗೆಯನ್ನ ಕೊಡ್ತೇವೆ.